ಇದು ನಮ್ಮ ರಾಜ್ಯದಲ್ಲಿ ನಡೆದಿರುವಂತಹ ಅತ್ಯಂತ ಅಮಾನವೀಯವಾದಂತಹ ಘಟನೆ, ಅತ್ಯಂತ ಮೃಗೀಯ, ಅತ್ಯಂತ ಅಮಾನುಷ ಕೃತ್ಯವೊಂದು ನಡೆದಿದೆ. ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಕೃತ್ಯವೊಂದು ನಡೆದು ಹೋಗಿದೆ. ಇಂಥ ಕೃತ್ಯವನ್ನ ನೀವೆಲ್ಲೂ ಕೂಡ ನೋಡಿರಲ್ಲ, ಕೇಳಿರಲ್ಲ. ಇಂಥ ಕೃತ್ಯ ಕೇಳಿನೇ ಕಣ್ಣೀರ್ ಬರುತ್ತೆ ಕಣ್ರಿ. ಆ ರೀತಿಯಾದಂಥ ಕೃತ್ಯ ಇದು. ಕೃತ್ಯ ಬೆಸಗಿದವನ ಮೇಲೆ ಇನ್ನಿಲ್ಲದ ಸಿಟ್ಟು ಕೂಡ ಬರುತ್ತೆ. ಈ ಕೃತ್ಯದ ಹಿನ್ನೆಲೆ ಏನು ಅಂತ ಗೊತ್ತಾದ್ರೆ ಈ ಕೃತ್ಯ ಎಸಗಿದವನನ್ನ ಮನುಷ್ಯ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಮನುಷ್ಯ ಮಾಡುವಂತ ಕೃತ್ಯ ಅಲ್ಲವೇ ಅಲ್ಲ. ಈತ ಮೃಗೀಯ ರೀತಿಯಲ್ಲಿ ವರ್ತಿಸಿರುವಂಥದ್ದು. ಅದಕ್ಕೆ ಹೇಳಿರುವಂಥದ್ದು ಅತ್ಯಂತ ಅಮಾನುಷವಾದಂತ ಘಟನೆ, ಅತ್ಯಂತ ಮೃಗೀಯವಾಗಿ ವರ್ತಿಸುವಂತ ಒಂದು ಘಟನೆ ಇದು. ಪೈಶಾಚಿಕ ಕೃತ್ಯ. ಮೃಗ ಕೂಡ ಇಂಥ ಕೃತ್ಯವನ್ನ ಎಸಗಲಿಕ್ಕೆ ಸಾಧ್ಯ ಇಲ್ಲ. ಈತ ಮನುಷ್ಯ ಲೋಕಕ್ಕೆ ಕಂಟಕ, ಈತ ಮನುಷ್ಯ ಆಗಕ್ಕೆ ಲಾಯಕ್ಕೆ ಇಲ್ಲ ಇವನು. ಕ್ರೂರವಾಗಿ ಹತ್ಯವನ್ನ ಮಾಡಿರೋದನ್ನ ಕೇಳಿರ್ತೀರಾ ನೀವು, ನೋಡಿರ್ತೀರಾ. ಅಮಾನುಷವಾಗಿ ಅತ್ಯಾಚಾರ ಮಾಡಿದ್ದನ್ನೂ ಕೂಡ ಕೇಳಿರ್ತೀರಾ. ಆದ್ರೆ ಇಂಥದ್ದೊಂದು ಕೃತ್ಯ ಛೇ ಅಂತೀರಾ. ಈ ಒಂದು ಸ್ಟೋರಿಯ ಹಿನ್ನೆಲೆ ಗೊತ್ತಾಗ್ಬಿಟ್ರೆ ನಿಮ್ಗೆ ಇಂಥ ಕೃತ್ಯ ಇದೇ ಕರುನಾಡಿನ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಈ ಕೃತ್ಯದ ದೃಶ್ಯಾವಳಿಗಳು ಅತ್ಯಂತ ಭಯಾನಕವಾಗಿದೆ, ಅತ್ಯಂತ ಭೀಕರವಾಗಿರುವಂಥದ್ದು. ದೃಶ್ಯಗಳನ್ನ ನಾವಂತೂ ತೋರ್ಸೋದಿಲ್ಲ, ನೋಡ್ಲಿಕ್ಕೆ ಆಗದಂತಹ ದೃಶ್ಯಾವಳಿಗಳು ಅದು. ಹಾಸನದಲ್ಲಿ ನಡೆದಿದೆ ಇಂಥದ್ದೊಂದು ಕೃತ್ಯ. ತಲೆ ಮೇಲೆ ಕಲ್ಲನ್ನ ಎತ್ತಾಕಿ ಮಹಿಳೆಯನ್ನ ಕೊಲೆ ಮಾಡಿದ್ದಾನೆ. ಕೊಲೆ ಹಿಂದಿನ ಕಾರಣ ಅತ್ಯಂತ ಅಮಾನುಷವಾದಂತು. ಅತ್ಯಾಚಾರಕ್ಕಾಗಿ ಕೊಲೆ ಮಾಡಿದ್ದಾನೆ ಕಾಮುಕ. ಸೂರಿಲ್ಲದೆ ಬೀದಿಯಲ್ಲಿ ಮಲಗಿದ್ದಂತ ಮಹಿಳೆ ಮಹಿಳೆ ಮೇಲೆ ಮೊದಲು ಅತ್ಯಾಚಾರಕ್ಕೆ ಯತ್ನವನ್ನ ಮಾಡಿದ್ದಾನೆ. ಕಾಮುಕನ ಕರೆಗೆ ಸಹಕರಿಸದಂತ ಮಹಿಳೆ, ಮಲಗಿದ್ದಂತ ಮಹಿಳೆ ಮೇಲೆ ಕಲ್ಲನ್ನ ಎತ್ತಾಕಿ ಕೊಲೆಯನ್ನ ಮಾಡಿದ್ದಾನೆ. ತಲೆ ಮೇಲೆ ಕಲ್ಲೆತ್ತಾಕಿದ್ದಾನೆ ಕಾಮುಕ. ಕಲ್ಲೆತ್ತಾಕೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇಂಥ ದೃಶ್ಯಗಳನ್ನ ನಾವಂತೂ ತೋರ್ಸಲ್ಲ. ಕಲ್ಲೆತ್ತಾಕಿದಂತ ನಂತರ ಆಗಿದ್ದು ಮತ್ತಷ್ಟು ಕ್ರೂರವಾಗಿ ಆತ ವರ್ತಿಸಿರುವಂತದ್ದು. ಹಾಸನದಲ್ಲಿ ನಡೆದಿರುವಂತ ಒಂದು ಘಟನೆ ಇದು.
ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ, ಒಬ್ಳು ಮಹಿಳೆ ಅಲ್ಲಿ ಮಲಗಿರ್ತಾಳೆ. ಆ ಆಕೆಯನ್ನ ಈತ ಕರಿತಾನೆ, ಆದ್ರೆ ಆಕೆ ಬರೋದಿಲ್ಲ. ಅದಾದ್ಮೇಲೆ ಈತ ಸಿಟ್ಟಿಗೆದ್ದು ಆಕೆಯ ಮೇಲೆ ಕಲ್ಲನ್ನ ಎತ್ತಾಕಿದ್ದಾನೆ. ಆ ದೃಶ್ಯ ಮಾತ್ರ ತೋರಿಸ್ತಿದ್ವಿ ಈಗ. ಆ ದೃಶ್ಯ ಅಷ್ಟೇ ನಾವು ತೋರ್ಸೋದು, ಇನ್ಯಾವುದನ್ನು ಕೂಡ ತೋರ್ಸೋದಿಲ್ಲ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಆಕೆಯನ್ನ ಎಳ್ದಾಡ್ತಾನೆ ಸ್ಟಾರ್ಟಿಂಗು, ಆಕೆ ಬರೋದಿಲ್ಲ. ಅವನು ಎಷ್ಟೇ ಕರೆದ್ರು ಕೂಡ ಆಕೆ ಬರೋದಿಲ್ಲ. ಪಾಪ ಸೂರಿರ್ಲಿಲ್ಲ. ಅಲ್ಲಿ ಯಾವುದೋ ಒಂದು ರೋಡಲ್ಲಿ, ಹಾಸನದಲ್ಲಿ ಇರುವಂತಹ ಒಂದು ರೋಡಲ್ಲಿ ಆಕೆ ಸುಮ್ಮನೆ ಕುತ್ಕೊಂಡಿರ್ತಾಳೆ. ಆ ಬೀದಿ ಬದಿ ಇರುವಂತ ಅಂಗಡಿಯ ಮುಂದೆ ಕೂತ್ಕೊಂಡಿರ್ತಾಳೆ. ಆಕೆಯನ್ನ ಎಳ್ದಾಡ್ತಾನೆ, ಆದ್ರೂ ಕೂಡ ಆಕೆ ಬರೋದಿಲ್ಲ. ಅದು ನಡೆದಿರುವಂತ ಸಮಯವನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಹನ್ನೆರಡು ಮುಕ್ಕಾಲಿಗೆ ನಡೆದಿರುವಂತ ಒಂದು ಘಟನೆ ಇದು. ನಂತರ ಕಲ್ಲು ಎತ್ತಾಕಿ ಕೊಲೆಯನ್ನ ಮಾಡಿದ್ದಾನೆ ಈ ಕಾಮುಕ. ಕೊಲೆ ಮಾಡಿ ನಂತರ ಅತ್ಯಾಚಾರವನ್ನ ಎಸಗಿದ್ದಾನೆ. ಮಹಿಳೆಯ ಶವವನ್ನೇ rape ಮಾಡಿದ್ದಾನೆ ಈ ಕಾಮುಕ. ವಿಕೃತ ಕಾಮಿ ಅಂತಾರಲ್ಲ ಇಂಥವ್ರನ್ನೇ. ಅತ್ಯಾಚಾರದ ದೃಶ್ಯ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹಾಸನ ನಗರದ ಬಿಎಂ ರಸ್ತೆ ಬಳಿ ನಡೆದಿರುವಂತಹ ಕೃತ್ಯ ಇದು. ಪ್ರಮುಖ ರಸ್ತೆಯಲ್ಲೇ ಇಂಥ ಪೈಶಾಚಿಕ ಕೃತ್ಯವನ್ನ ಎಸಗಲಾಗಿದೆ. ಅಂಗಡಿ ಬಳಿ ಮಲಗಿದ್ದಂತ ಮಹಿಳೆ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾನೆ. ಮಹಿಳೆಯ ಶವವನ್ನ ಕಂಡು ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿದೆ. ಬೆಳಗ್ಗೆ ಸಿಸಿಟಿವಿಯನ್ನ ಪರೀಕ್ಷಿಸಿದಂತ ಸಂದರ್ಭದಲ್ಲಿ ಕೃತ್ಯ ಬಯಲಾಗಿದೆ. ಸಿಸಿಟಿವಿ ದೃಶ್ಯವನ್ನ ಕಂಡು ಪೊಲೀಸರಿಗೂ ಕೂಡ ಶಾಕ್ ಆಗಿದೆ. ಕಾಮುಕ ರೇಪಿಸ್ಟ್ಗಾಗಿ ಪೊಲೀಸರು ಹುಡುಕಾಟವನ್ನ ಮಾಡ್ತಾ ಇದ್ದಾರೆ. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಕಾಮುಕನ ಹುಡುಕಾಟ ಈಗ ನಡೀತಾ ಇದೆ ಹಾಸನ ಜಿಲ್ಲೆಯಲ್ಲಿ. ಅವನ್ ಯಾರು ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಮೊನ್ನೆ ರಾತ್ರಿ ನಡೆದಿರುವಂತ ಒಂದು ಘಟನೆ ಇದು. ಹನ್ನೆರಡು ಮುಕ್ಕಾಲಿಗೆ ನಡೆದಿದೆ. ಆ ಅದು ಮೇನ್ ಆ ಸಿಟಿಯ ಒಳಗಡೆನೆ ನಡೆದಿರುವಂತ ಒಂದು ಘಟನೆ ಇದು. ನಿಮ್ಗೆ ತೋರಿಸ್ತಾ ಇದೀವಲ್ಲ ಆ ದೃಶ್ಯಾವಳಿಗಳು, ಅದು ಬಿ ಎಂ ರಸ್ತೆ, ಹಾಸನದ ಒಂದು ಆ ಪ್ರಮುಖ ರಸ್ತೆಗಳಲ್ಲಿ ಆ ಬಿ ಎಂ ರಸ್ತೆ ಕೂಡ ಒಂದು. ಆ ಹಾಸನದ ಬಿ ಎಂ ರಸ್ತೆಯಲ್ಲಿ ನಡೆದಿರುವಂತದ್ದು. ಅದಾದ್ಮೇಲೆ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಾದ್ಮೇಲೆ ಸಿಸಿಟಿವಿಯಲ್ಲಿ ಪರಿಶೀಲಿಸಿದಂತ ಸಂದರ್ಭದಲ್ಲಿ ಗೊತ್ತಾಗಿದೆ. ನಿಮಗೆ ತೋರಿಸ್ತಾ ಇದೀವಲ್ಲ ದೃಶ್ಯಾವಳಿಗಳು, ಆತ ಕೃತ್ಯವನ್ನ ಎಸಗೋದಕ್ಕೂ ಮುಂಚೆ ಅಲ್ಲಿದ್ದಂತ ಮಹಿಳೆಯನ್ನ ಎಳೆದಾಡಿರುವಂತದ್ದು. ಕರ್ಕೊಂಡು ಹೋಗ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾನೆ, ಆದ್ರೂ ಕೂಡ ಆಕೆ ಬಂದಿಲ್ಲ. ಆ ಸಂದರ್ಭದಲ್ಲಿ ತಲೆ ಮೇಲೆ ಕಲ್ಲು ಎತ್ತಾಕಿದ್ದಾನೆ. ಆ ದೃಶ್ಯಾವಳಿಯನ್ನ ನಾವು ಯಾವ್ದನ್ನು ಕೂಡ ತೋರ್ಸೋದಿಲ್ಲ. ಆ ಎಳ್ದಾಡಿರುವಂತ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಾ. ಅದಾದ್ಮೇಲೆ ಇದೆಯಲ್ಲ ಬಲಭಾಗದ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆತ ಆ ಕಲ್ಲು ಎತ್ತಾಕಿ ಆಕೆಯನ್ನ ಕೊಂದಾದ್ಮೇಲೆ rape ಕೂಡ ಮಾಡೋಗಿದ್ದ.
ಆ ಆಕೆಯ ಶವ ಆ ಒಂದು ಅಂಗಡಿಯ ಮುಂದೆ ಇತ್ತು, ಬಿ ಎಂ ರಸ್ತೆಯಲ್ಲಿ ಇರುವಂತ ಅಂಗಡಿಯ ಮುಂದೆ ಇತ್ತು. ಅದಾದ್ಮೇಲೆ ಸಾರ್ವಜನಿಕರು ಪೊಲೀಸರಿಗೆ ಮಾಹಿತಿಯನ್ನ ನೀಡಾದ್ಮೇಲೆ ಪೊಲೀಸರು ಬಂದು ಆ ಶವವನ್ನ ಎತ್ಕೊಂಡು ಹೋಗಿದ್ದಾರೆ. ಆತನಿಗೋಸ್ಕರ ಈಗ ಹುಡುಕಾಟವನ್ನ ಮಾಡ್ಲಾಗ್ತಾ ಇದೆ. ಸಿಸಿಟಿವಿಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ಯಾರು ಏನು ಎತ್ತ ಅನ್ನೋದ್ರ ಬಗ್ಗೆ. ಏನೋ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಶೋಕ್, ನೋಡ್ತಾ ಇದ್ವಿ ಆತನ ಕೃತ್ಯವನ್ನ ವಿಕೃತವಾಗಿ ಆತ ವರ್ತಿಸಿರುವಂತದ್ದು. ಯಾರು ಏನು ಎತ್ತ ಅನ್ನೋದ್ರ ಬಗ್ಗೆ ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ, ಯಾವ ರೀತಿಯಾಗಿ ತನಿಖೆ ಮಾಡ್ತಿದ್ದಾರೆ ಪೊಲೀಸರು?
ಆ ಪೃಥ್ವಿರಾಜ್, ಇದೊಂದ್ ರೀತಿ ಏನು ಪೈಶಾಚಿಕ ಕೃತ್ಯ ಅಂತಾನೆ ಹೇಳ್ಬೋದು. ಆತ ಒಂದ್ ರೀತಿ ಮೃಗೀಯ ರೀತಿಯಲ್ಲಿ ಆ ಆಕೆಯನ್ನ ಕೊಲೆಯನ್ನ ಮಾಡಿ ತದನಂತರ ಅತ್ಯಾಚಾರವನ್ನು ಎಸಗಿದ್ದಾನೆ. ಪೊಲೀಸರು ಕೂಡ ಈಗ ಸಂಬಂಧಪಟ್ಟಂತ ತನಿಖೆಯನ್ನ ಕೈಗೊಂಡು ಕೈಗೊಂಡ ಸಂದರ್ಭದಲ್ಲಿ ಪಕ್ಕದಲ್ಲಿ ಅಲ್ಲಿ ಅಂಗಡಿಯ ಪಕ್ಕ ಅಕ್ಕಪಕ್ಕದ ಅಂಗಡಿಯ ಸಿಸಿ ಕ್ಯಾಮೆರಾವನ್ನ ಪರಿಶೀಲಿಸಿದಂತ ಸಂದರ್ಭದಲ್ಲಿ ಈ ಕೃತ್ಯ ಬಯಲಾಗಿರುವಂತಹದ್ದು. ಆತ ಈತ ಸುಮಾರು ಒಂದು ನಲವತ್ತು ವರ್ಷದ ನಲವತ್ತು ನಲವ ನಲವತ್ತರಿಂದ ನಲವತ್ತೈದು ವರ್ಷದ ವ್ಯಕ್ತಿ ಅನ್ನುವಂಥದ್ದನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಜೊತೆಗೆ ಆತ ಯಾರು, ಯಾತಕ್ಕಾಗಿ ಬಂದಿದ್ದ, ಇಲ್ಲಿ ಯಾವ ಊರಿನ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ತನಿಖೆಯನ್ನ ನಡೆಸಿದ್ದಾರೆ. ಜೊತೆಗೆ ಹಾಸನ ಎಸ್ ಪಿ ಶ್ರೀನಿವಾಸ್ ಗೌಡ ನೇತೃತ್ವದಲ್ಲಿ ಒಂದು ತನಿಖೆಗೆ ಮುಂದಾಗಿರುವಂತದ್ದು. ಜೊತೆಗೆ ಈತನ್ನ ಪತ್ತೆ ಪತ್ತೆ ಮಾಡ್ಲಿಕ್ಕೆ ಸುಮಾರು ಎರಡು ತಂಡವನ್ನ ಈಗಾಗಲೇ ರಚನೆ ಮಾಡಿ ಪೊಲೀಸರು ಹುಡುಕಾಟವನ್ನ ನಡೆಸಿದ್ದಾರೆ. ಜೊತೆಗೆ ಆಕೆ ನಿರ್ಗತಿಕ ಮಹಿಳೆ ಅನ್ನುವಂಥದ್ದನ್ನ ಅನ್ನುವಂಥದ್ದು ಗೊತ್ತಾಗ್ತಿದೆ. ಜೊತೆಗೆ ಈತ ಸುಮಾರು ಕಳೆದ ಒಂದು ವಾರದಿಂದ ಆಕೆಯನ್ನ ಹಿಂಬಾಲಿಸಿದ್ದಾನೆ. ಹಿಂಬಾಲಿಸಿ ಆಕೆ ಈತ ಈತನನ್ನ ಈತ ಆಕೆಯನ್ನ ಕರೀತಾನೆ. ಕರೆದಂತ ಸಂದರ್ಭದಲ್ಲಿ ಆಕೆ ಬರೋದಿಲ್ಲ. ಬಂದಂತ ಸಂದರ್ಭದಲ್ಲಿ ಅಲ್ಲಿ ಪಕ್ಕದಲ್ಲೇ ಇದ್ದಂತಹ ಸೈಜ್ಗಳನ್ನ ತಲೆ ಮೇಲೆ ಎತ್ತಾಕ್ತಾನೆ. ಎತ್ತಾಕಿ ತದನಂತರ ಅತ್ಯಾಚಾರವನ್ನು ಎಸಗ್ತಾನೆ. ಜೊತೆಗೆ ಇದು ಹಾಸನದ ಪ್ರಮುಖ ವೃತ್ತ ಎನ್ ಆರ್ ವೃತ್ತದ ಪಕ್ಕದಲ್ಲಿರುವಂತಹ ಬಿ ಎಂ ರಸ್ತೆಯಲ್ಲಿ ನಡೆದಿರುವಂತಹದ್ದು. ಬೆಂಗಳೂರು ಮಂಗಳೂರು ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಇದು. ಈ ಈ ರಸ್ತೆಯಲ್ಲಿ ಯಾವಾಗ್ಲೂ ಕೂಡ ವಾಹನಗಳು ಸಂಚಾರಣ ಮಾಡ್ತಿರ್ತವೆ. ಜೊತೆಗೆ ಜನಗಳು ಕೂಡ ಓಡಾಡ್ತಿರ್ತಾರೆ. ರಾತ್ರಿ ಹನ್ನೆರಡು ಮಧ್ಯರಾತ್ರಿ ಇರ್ಬೋದು ಅಥವಾ ಬೆಳಗಿನ ಜಾವ ಇರ್ಬೋದು, ಎಲ್ಲಾ ಸಂದರ್ಭದಲ್ಲೂ ಕೂಡ ಜನಗಳು ಓಡಾಡ್ತಿರ್ತಾರೆ. ಆದ್ರೂ ಕೂಡ ರಾತ್ರಿ ತಡರಾತ್ರಿ ಸುಮಾರು ಹನ್ನೆರಡು ನಲವತ್ತೊಂಬತ್ತರ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದಲ್ಲಿ ಈ ರೀತಿ ಈ ಕೃತ್ಯವನ್ನ ಎಸಗಿದ್ದಾನೆ. ಪೊಲೀಸರು ಕೂಡ ಈತನ ಪತ್ತೆಗಾಗಿ ಸಂಪೂರ್ಣವಾಗಿ ಎಲ್ಲಾ ಕಡೆ ಹುಡುಕಾಟವನ್ನ ನಡೆಸಿದ್ದಾರೆ. ಇನ್ನೇನು ಪತ್ತೆ ಎಸ್ ಪಿ ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿ ನಿನ್ನೆ ಪರಿಶೀಲನೆಯನ್ನ ಮಾಡಿದ್ದಾರೆ. ಜೊತೆಗೆ ಆಕೆಯ ಮೃತದೇಹವನ್ನ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಹಿಮ್ಸ್ ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಿ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಲಾಗ್ತಿದೆ.
Okay
ಈ ಈತನ ಪತ್ತೆಗೆ ಈಗಾಗಲೇ ಪೊಲೀಸ್ ಎರಡು ತಂಡವನ್ನ ರಚಿಸಿ ಹುಡುಕಾಟವನ್ನು ನಡೆಸಿದ್ದಾರೆ. Prithviraj.
okay thank you Ashok ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀರಲ್ಲ ಆತ ಯಾವ ರೀತಿಯಾಗಿ ವಿಕೃತಿಯನ್ನ ಮೆರೆದಿದ್ದಾನೆ, ಪೈಶಾಚಿಕ ಕೃತ್ಯವನ್ನ ಎಸಗಿದ್ದಾನೆ ಅಂತ ಆ ಎರಡು ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಮೊದಲ ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇರುವಂತದ್ದು, ನಮ್ಮ ಪ್ರತಿನಿಧಿ ಈಗಷ್ಟೇ ಹೇಳ್ತಾ ಇದ್ರು, ಒಂದು ವಾರದಿಂದನೂ ಕೂಡ ಆಕೆಯನ್ನ ಅಬ್ಸರ್ವ್ ಮಾಡ್ತಾ ಇದ್ನಂತೆ, ಆಕೆಯನ್ನ ಫಾಲೋ ಮಾಡ್ತಾ ಇದ್ನಂತೆ. ಪಾಪ ಆಕೆ ಸೂರಿಲ್ಲ, ನಿರ್ಗತಿಕಳಾಗಿದ್ಲು. ಸೊ ಹೀಗಾಗಿ ಅಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿ ಮಲ್ಕೊಳ್ತಾ ಇದ್ಲು. ಅಂದ್ರೆ ಆ ಒಂದು ಪ್ರಮುಖ ರಸ್ತೆಯಲ್ಲಿ ಆ ಅಂಗಡಿಯ ಮುಂದೆ ಮಲ್ಕೊಳ್ತಾ ಇದ್ಲು ಅಂತ ಕಾಣಿಸುತ್ತೆ. ಆಕೆಯನ್ನ ಫಾಲೋ ಮಾಡ್ತಾ ಇದ್ನಲ್ಲ ಈತ, ಆತ ಆಕೆಯನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾನೆ, ಆದ್ರೂ ಕೂಡ ಆಕೆ ಬಂದಿಲ್ಲ. ಈ ಸಂದರ್ಭದಲ್ಲಿ ಆತ ಆಕೆ ಮೇಲೆ ಕಲ್ಲನ್ನ ಎತ್ತಾಕಿ ಆಕೆಯನ್ನ ಕೊಲೆ ಮಾಡಿ ನಂತರ ಅತ್ಯಾಚಾರವನ್ನ ಮಾಡಿದ್ದಾನೆ. ಅಂದ್ರೆ ಈತ ಮಾನವ ಕುಲಕ್ಕೆ ಒಂದ್ ರೀತಿಯಾಗಿ ಕಂಟಕ ಇದ್ದಂತೆ ಈತ. ಆ ಇನ್ನೊಂದು ಬಲಭಾಗದ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇರುವಂತದ್ದು, ಪೊಲೀಸರು ನಂತರ ಬರ್ತಾರೆ, ಅದಾದ್ಮೇಲೆ ಆ ಶವವನ್ನ ಎತ್ಕೊಂಡು ಹೋಗ್ತಾರೆ. ಈಗ ಹಿಮ್ಸ್ ಆಸ್ಪತ್ರೆಯಲ್ಲಿದೆ ಆ ಶವ, ಮರಣೋತ್ತರ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಬೆಂಕಿ ಹಚ್ಚಿ ನಾಪತ್ತೆ, ಏಳು ಕಡೆ ಕಳ್ಳ ವಾಸನೆ, ಅರವತ್ತು ಕಿಡಿಗೇಡಿಗಳಿಗಾಗಿ ಖಾಕಿ ರಣತಂತ್ರ, ಕೆಕೆಡಿ ಬೆಂಕಿಯ ಕಿರಾತಕರು ಸಿಗ್ತಾರ? ಡಿಜೆಹಳ್ಳಿ ಕೆಜಿಹಳ್ಳಿ ಪುಂಡರಿಗೆ ಫುಲ್ ಸರ್ಚಿಂಗ್ ಅನ್ನ ಮಾಡಲಾಗ್ತಾ ಇದೆ. ಕೇಂದ್ರ ವಲಯ ಪೊಲೀಸರು ಸಂಪೂರ್ಣ ಅಲರ್ಟ್ ಆಗಿದ್ದಾರೆ. ಎಸ್ ಪಿಗಳ ಜೊತೆ ಐಜಿಪಿ ಆಗಿರುವಂತ ಸೀಮಂತ್ ಕುಮಾರ್ ಅವರು ಸಭೆಯನ್ನ ಮಾಡಿದ್ದಾರೆ. ಈ ಆ ಪುಂಡರಿಗೋಸ್ಕರ ಸಾಕಷ್ಟು ಬಲಿಯನ್ನ ಬೀಸಲಾಗ್ತಾ ಇದೆ. ಆ ದುಷ್ಕರ್ಮಿಗಳಿಗೋಸ್ಕರ ಸಿಕ್ ಸಿಕ್ದವ್ರು ಅಂದ್ರೆ ಆ ಸಿಸಿಟಿವಿಗಳನ್ನ ಆಧರಿಸಿ, ಹಾಗೆ ಮೊಬೈಲ್ ದೃಶ್ಯಾವಳಿಗಳನ್ನ ಆಧರಿಸಿ, ಅವರ ಮೊಬೈಲ್ ಟವರ್ಗಳನ್ನ ಆಧರಿಸಿ ಬಂಧಿಸುವಂತ ಕೆಲಸ ಇನ್ನೂ ಕೂಡ ಮುಂದುವರೆದಿದೆ. ಬೆಂಗಳೂರು ಬಿಟ್ಟಂತ ಆರೋಪಿಗಳು ಹೊರ ಜಿಲ್ಲೆಗಳಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಅಲ್ಪಸಂಖ್ಯಾತರು ಹೆಚ್ಚಿರುವಂತಹ ಕಡೆ ಆರೋಪಿಗಳು ವಾಸ್ತವ್ಯವನ್ನ ಹೂಡಿರುವಂತದ್ದು. ವಾಸ್ತವ್ಯದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಇಲ್ಲಿ ಪ್ರಮುಖವಾಗಿ ಕೋಲಾರ, ಹೊಸಕೋಟೆ, ಆನೇಕಲ್, ಚನ್ನಪಟ್ಟಣ, ರಾಮನಗರ, ಚಿಂತಾಮಣಿ, ಚಿಕ್ಕಬಳ್ಳಾಪುರದಲ್ಲಿ ಆರೋಪಿಗಳು ಇರುವಂತದ್ದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಹೊರ ಜಿಲ್ಲೆಗಳಲ್ಲಿದ್ದಾರಂತೆ ಅರವತ್ತಕ್ಕೂ ಹೆಚ್ಚು ಆರೋಪಿಗಳು. ಈ ಕೃತ್ಯ ಆಗ್ತಿದ್ದ ಹಾಗೆ, ಈ ರೀತಿಯಾಗಿ ಗಲಭೆಯನ್ನ ಸೃಷ್ಟಿ ಮಾಡ್ತಿದ್ದ ಹಾಗೆ ಇವರೆಲ್ಲರೂ ಕೂಡ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅಂತ ಗೊತ್ತಲ್ಲ. ಸೊ ಹೀಗಾಗಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ಬೇರೆ ಬೇರೆ ಜಿಲ್ಲೆಗಳಿಗೆ. ಹೊಸದಾಗಿ ಬಂದು ನೆಲೆಸಿದವರ ಲಿಸ್ಟ್ ಅನ್ನ ಕೊಡ್ಲಿಕ್ಕೆ ಅಲ್ಲಿನ ಸ್ಥಳೀಯ ಪೊಲೀಸರಿಗೆ ಸೂಚನೆಯನ್ನ ನೀಡಲಾಗಿದೆ. ಆ ಎಲ್ಲಾ ಸ್ಥಳೀಯ ಠಾಣೆಗಳಿಗೆ ಎಸ್ ಪಿಗಳು ಸೂಚನೆಯನ್ನ ನೀಡಿರುವಂತದ್ದು. ಆರೋಪಿಗಳ ರಕ್ಷಣೆ ಮಾಡಿದವರ ಮೇಲೂ ಕೂಡ ಶಿಸ್ತು ಕ್ರಮವನ್ನ ಕೈಗೊಳ್ಳುವಂತ ಸೂಚನೆಯನ್ನ ನೀಡಲಾಗಿದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಗಂಗಾಧರ್, ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ತೀವ್ರಗತಿಯಲ್ಲಿ ಸಾಗ್ತಾನೆ ಇದೆ, ಸಾಕಷ್ಟು ಜನರನ್ನ ಬಂಧಿಸುವಂತ ಕೆಲಸ ಮುಂದುವರಿತಾನೆ ಇದೆ. ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಔತ್ಕೊಂಡು ಕೂತ್ಕೊಂಡಿರುವಂತವ್ರನ್ನ ಯಾವ ರೀತಿಯಾಗಿ ಬಂಧಿಸುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿದ್ದಾರೆ ಅಂತ?
ಎಸ್ ಪೃಥ್ವಿ, ಈಗ ಡಿಜೆ ಹಳ್ಳಿ ಗಲಭೆ ಪ್ರಕರಣದ ಬೆನ್ನಲ್ಲೇ ಈಗ ಏನು ಸಿಸಿಬಿ ಪೊಲೀಸರು ಜಂಟಿಯಾಗಿ ಕಾರ್ಯಾಚರಣೆ ಮಾಡ್ತಾ ಇರುವಂತದ್ದು. ಸುಮಾರು ಆ ಪ್ರಮುಖ ಆರೋಪಿಗಳ ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಈಗ ತಲೆಮರೆಸ್ಕೊಂಡಿರುವಂತದ್ದು, ಹೊರ ಜಿಲ್ಲೆಗಳಲ್ಲಿ ತಲೆಮರೆಸ್ಕೊಂಡಿರುವಂತದ್ದು. ಹೀಗಾಗಿ ಇದರ ಬೆನ್ನಲ್ಲೇ ಈಗ ಕೇಂದ್ರ ವಲಯ ಐಜಿಪಿ ಸೀಮಂತ್ ಕುಮಾರ್ ಅಲರ್ಟ್ ಆಗಿರುವಂತದ್ದು. ಎಲ್ಲಾ ಜೊತೆ ಎಸ್ ಪಿಗಳ ಜೊತೆ ಅಂದ್ರೆ ಚಿಕ್ಕಬಳ್ಳಾಪುರ ಆಗಿರ್ಬೋದು, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಈ ಒಂದು ಪ್ರದೇಶಗಳ ಎಸ್ ಪಿಗಳ ಜೊತೆ ಈಗಾಗಲೇ ಒಂದು ಸಭೆಯನ್ನ ಮಾಡಿ ಈ ಪ್ರದೇಶಗಳಲ್ಲಿ ಆ ಪ್ರಮುಖವಾಗಿ ಈಗ ಪೊಲೀಸರು ಕೂಡ ಒಂದು ಆ ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು. ಅಂದ್ರೆ ಚಿಕ್ಕ ಕೋಲಾರ ಆಗಿರ್ಬೋದು, ಆನೇಕಲ್ಲು, ಚಿಂತಾಮಣಿ, ಮಾಲೂರು, ರಾಮನಗರ, ಚನ್ನಪಟ್ಟಣ ಈ ಭಾಗಗಳಲ್ಲಿ ಮುಸ್ಲಿಂ ಇರುವಂತಹ ಎಷ್ಟು ಪ್ರದೇಶಗಳಿದೆ ಒಂದು ಏರಿಯಾಗಳಿದಾವೋ ಆ ಏರಿಯಾಗಳಲ್ಲಿ ಇವರು ತಲೆಮರೆಸ್ಕೊಂಡಿದ್ದಾರೆ ಅನ್ನೋ ಬಗ್ಗೆ ಈಗಾಗಲೇ ಆ ಲೋಕಲ್ ಅಂದ್ರೆ ಅಲ್ಲಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ಸಿಕ್ಕಿರುವಂತದ್ದು. ಹೀಗಾಗಿ ಆ ಎಲ್ಲ ಎಸ್ ಪಿಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು, ಅನುಮಾನಾಸ್ಪದವಾಗಿ ಯಾರಾದ್ರು ಕಂಡ್ರೆ ಅಂತವರ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಅವರು ಗಲಭೆಯಲ್ಲಿ ಭಾಗಿಯಾಗಿ ಅವ್ರು ಆ ಒಂದು ಪ್ರದೇಶದಲ್ಲಿ ಉಳ್ಕೊಂಡಿದ್ರೆ ಆ ಉಳ್ಕೊಂಡಿರುವಂತಹ ಯಾರು ಶೆಲ್ಟರ್ ಕೊಟ್ಟಿರ್ತವೆ ಆ ಸಂಬಂಧಿಕರ ಮೇಲೆ ಕೂಡ ಶಿಸ್ತು ಕ್ರಮವನ್ನ ಕೈಗೊಂಡು ಆ ಬಗ್ಗೆ ಯಾರು ಭಾಗಿಯಾಗಿದ್ದಾರೆ ಅಂತವರನ್ನ ಕೂಡಲೇ ಹಿಡಿದು ಕೆಲಸವನ್ನ ಮಾಡ್ಬೇಕು. ಅದಲ್ಲದೆ ಸೂಕ್ಷ್ಮ ಪ್ರದೇಶಗಳಿಂದ ಅಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಬೇಕು. ಒಂದ್ ವೇಳೆ ಹೆಚ್ಚಿನ ಆ ಸೂಕ್ಷ್ಮ ಪ್ರದೇಶದಲ್ಲಿ ಯಾರಾದ್ರು ಆರೋಪಿಗಳಿದ್ರೆ ಹೆಚ್ಚಿನ ಭದ್ರತೆಯನ್ನ ಕೈಗೊಂಡು ಪೊಲೀಸರು ಹೋಗ್ಬೇಕು, ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಐಜಿಪಿ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಚಿಂತಾಮಣಿ ಮತ್ತೆ ಕೋಲಾರ, ಆ ರಾಮನಗರ, ಚನ್ನಪಟ್ಟಣ ಈ ಪ್ರದೇಶಗಳಲ್ಲಿ ಈಗ ಅಲ್ಲಿನ ಸ್ಥಳೀಯ ಪೊಲೀಸರು ಕೂಡ ಕಾರ್ಯಾಚರಣೆ ನಡೆಸ್ತಾ ಇರುವಂತದ್ದು. ಸದ್ಯ ನಿನ್ನೆ ಅಷ್ಟೇ ಸಿಸಿಬಿ ಪೊಲೀಸರಿಗೆ ಎಂಟು ಜನ ಆರೋಪಿಗಳು ಕೋಲಾರದಿಂದ ಬಂಧನ ಮಾಡಿಕೊಂಡು ಬಂದರು ಡಿಜೆಹಳ್ಳಿ ಪೊಲೀಸರು. ಈಗ ಸದ್ಯ ಲೋಕ ಅಲ್ಲಿನ ಸ್ಥಳೀಯ ಪೊಲೀಸರು ಕೂಡ ಅಲ್ಲಿನ ಯಾವುದೇ ರೀತಿ ಸಮಸ್ಯೆಗಳ ಬಾರದ ನಿಟ್ಟಿನಲ್ಲಿ ಅಲ್ಲಿ ಈ ಹಿಂದೆ ಕೂಡ ಮುರುಗಮಲದಲ್ಲಿ ಸುಮಾರು ನಲವತ್ತು ಜನ ಆರೋಪಿಗಳು ಆ ಬಂದ ಅಲ್ಲಿ ತಲೆಮರೆಸ್ಕೊಂಡಿದ್ರು ಅಂತವ್ರು.
Okay
ಹೀಗಾಗಿ ಪೊಲೀಸರು ಆ ಇದ್ರ ಅಂದ್ರೆ ಸಿಸಿ ಪೊಲೀಸರು ಮತ್ತೆ ಪೂರ್ವ ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡೋ ಮುಂದೆ ಅಲ್ಲಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ಸಿಗಬೇಕು, ಅಂತವ್ರನ್ನ ಕೂಡಲೇ ಬಂಧನ ಮಾಡಿ ಅನ್ನೋದ್ರ ಬಗ್ಗೆ ಐಜಿಪಿ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು.
okay
Prithvi.
okay thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಉಗ್ರ ಜಾಲದ ಬೆನ್ನತ್ತಿದೆ ಎನ್ಐಎ ಟೀಮ್. ಡಾಕ್ಟರ್ ಅಬ್ದುರ್ ಇಬ್ಬರು ಸ್ನೇಹಿತರನ್ನ ಎನ್ಐಎ ಟೀಮ್ ವಶಕ್ಕೆ ಪಡೆದುಕೊಂಡಿದೆ. ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಉಗ್ರ ಜಾಲದ ಬೆನ್ನತ್ತಿದೆ ಎನ್ಐಎ ಟೀಮ್. ಈಗ ಆಲ್ರೆಡಿ ನಿಮಗೂ ಕೂಡ ಗೊತ್ತಿದೆ, ಬೆಂಗಳೂರಿನಲ್ಲಿ ಆ ಡಾಕ್ಟರ್ ಅಬ್ದುರ್ನನ್ನ ಬಂಧಿಸಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ತನಿಖೆಯು ಕೂಡ ತೀವ್ರಗತಿಯಲ್ಲಿ ಸಾಗ್ತಾ ಇರುವಂತದ್ದು. ಎನ್ಐಎ ಟೀಮ್ನವರು ಆ ತನಿಖೆಯನ್ನ ಮುಂದುವರಿಸಿದ್ದಾರೆ. ಈಗ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ, ಆತನ ಸ್ನೇಹಿತರನ್ನ. ಇತ್ತೀಚೆಗೆ ಡಾಕ್ಟರ್ ಅಬ್ದುರ್ನನ್ನ ಬಂಧಿಸಿದ್ರು ಎನ್ಐಎ ಅಧಿಕಾರಿಗಳು. ರಾಮಯ್ಯ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಅಬ್ದುರ್ ರೆಹಮಾನ್ ಈತನ ಇಬ್ಬರು ಸ್ನೇಹಿತರಿಗೆ ಎನ್ಐಎ ಫುಲ್ ಡ್ರಿಲ್ ಮಾಡ್ತಾ ಇದೆ. ಅಬ್ದುರ್ ಜೊತೆಗೂಡಿ ಹಲವು ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದರು ಅಂತ ಕೂಡ ಹೇಳಲಾಗ್ತಾ ಇದೆ ಅವರನ್ನ. ಈ ಬಗ್ಗೆ ಸಾಕ್ಷ್ಯ ಸಂಗ್ರಹಕ್ಕೆ ಮುಂದಾಗಿದೆ ಎನ್ಐಎ ಟೀಮ್. ವಿಚಾರಣೆ ಚುರುಕುಗೊಳಿಸಿದ ಎನ್ಐಎ ಟೀಮ್ ಅಧಿಕಾರಿಗಳು. ಎಲ್ಲೆಲ್ಲಿ ಇವರು ಸ್ಫೋಟಕವನ್ನ ಅಂದ್ರೆ ಇಲ್ಲಿ ಸ್ಫೋಟವನ್ನ ಸೃಷ್ಟಿ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಸಂಚನ್ನ ರೂಪಿಸಿದ್ರು, ಏನು ಎತ್ತ, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ ಎನ್ಐಎ ಟೀಮ್.
ಸಾವು ಸಾವನ್ನಪ್ಪಿರುವಂತದ್ದು ಶ್ರೀರಂಗಪಟ್ಟಣದ ಚಿನ್ನೇನಹಳ್ಳಿಯ ವೀಣಾ ಎಂಬಾಕೆ ಸಾವನ್ನಪ್ಪಿದ್ದಾರೆ. ಇಪ್ಪತ್ತೇಳು ವರ್ಷ ವಯಸ್ಸಾಗಿತ್ತು ಅಷ್ಟೇ ಆಕೆ ಸಾವನ್ನಪ್ಪಿರುವಂತದ್ದು. ಆಗಸ್ಟ್ ಇಪ್ಪತ್ತಕ್ಕೆ ಕ್ಯಾತಂಗೆರೆ ಆಸ್ಪತ್ರೆಯಲ್ಲಿ ಕೋವಿಡ್ ಪರೀಕ್ಷೆಯನ್ನ ಮಾಡಿಸಿದ್ದಾರೆ. ಅಲ್ಲಿ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕು ಕೊರೋನಾ ಪಾಸಿಟಿವ್ ಇರುವಂತದ್ದು ದೃಢವಾಗಿದೆ ಅವರಿಗೆ. ಆಸ್ಪತ್ರೆಗೆ ದಾಖಲಿಸಿಕೊಳ್ಳದೆ ಮನೆಯಲ್ಲಿರ್ಲಿಕ್ಕೆ ಸೂಚನೆಯನ್ನ ಕೊಟ್ಟರು ಅಂತ ಹೇಳಲಾಗ್ತಾ ಇರುವಂತದ್ದು. ನಿನ್ನೆ ರಾತ್ರಿ ಗರ್ಭಿಣಿಗೆ ತೀವ್ರ ಉಸಿರಾಟದ ಸಮಸ್ಯೆ ಎದುರಾಗಿದೆ. ಶ್ರೀರಂಗಪಟ್ಟಣ ಆಸ್ಪತ್ರೆಗೆ ಕರೆತರುವಂತ ವೇಳೆ ಆಕೆ ಸಾವನ್ನಪ್ಪಿದ್ದಾಳೆ. ವೈದ್ಯರ ಮೇಲೆ ಎರಡು ಜೀವಗಳನ್ನ ಕೊಂದಂತ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಆಸ್ಪತ್ರೆಯವರ ವಿರುದ್ಧ ಕುಟುಂಬದವರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನಿನ್ನೆ ರಾತ್ರಿ ಗರ್ಭಿಣಿಗೆ ತೀವ್ರ ಉಸಿರಾಟದ ಸಮಸ್ಯೆ ಎದುರಾಗಿದೆ. ಶ್ರೀರಂಗಪಟ್ಟಣ ಆಸ್ಪತ್ರೆಗೆ ಕರೆತರುವಂತ ಸಂದರ್ಭದಲ್ಲಿ ಆಕೆ ಸಾವನ್ನಪ್ಪಿದ್ದಾಳೆ. ಇಲ್ಲಿ ವೈದ್ಯರ ನಿರ್ಲಕ್ಷ್ಯನೇ ಇದಕ್ಕೆ ಪ್ರಮುಖ ಕಾರಣ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಯಾಕೆಂದ್ರೆ ಈಕೆಗೆ ಸೋಂಕು ದೃಢಪಟ್ಟಂತಹ ಸಂದರ್ಭದಲ್ಲಿ ಮನೆಯಲ್ಲೇ ಇರಿ ಅಂತ ಆಕೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಆಕೆ ಮನೆಗೆ ಹೋಗ್ತಿದ್ದ ಹಾಗೆ ಅದರ ನೆಕ್ಸ್ಟ್ ಡೇನೆ ಸಂಭವಿಸಿರುವಂತದ್ದು ಈ ರೀತಿಯಾಗಿ. ದೇಶದಲ್ಲಿ ನಾಲ್ಕನೇ ಹಂತದ ಅನ್ಲಾಕ್ ಸೆಪ್ಟೆಂಬರ್ ಒಂದರಿಂದ ಅನ್ಲಾಕ್ ಫೋರ್ ಪಾಯಿಂಟ್ ಓ ಜಾರಿಯಾಗ್ತಾ ಇದೆ. ಅನ್ಲಾಕ್ ಫೋರ್ ಪಾಯಿಂಟ್ ಓ ನಲ್ಲಿ ಏನಿರುತ್ತೆ ಏನಿರಲ್ಲ ಅನ್ನುವ ಪ್ರಶ್ನೆ ಅಂತೂ ಸಹಜವಾಗಿ ಕಾಡುವಂಥದ್ದು ಪ್ರತಿ ಬಾರಿನೂ ಕೂಡ. Unlock one point O, unlock two point O, unlock three point O ಆಯ್ತು. ಈಗ ಅದು ಈ ಮಂತ್ ಎಂಡಿಗೆ ಮುಗಿತಾ ಇದೆ. ಅನ್ಲಾಕ್ ಫೋರ್ ಪಾಯಿಂಟ್ ಓ ನಲ್ಲಿ ಈಗ ಇರುವಂತ ನಿರ್ಬಂಧಗಳಿಗೆ ಯಾವುದಕ್ಕೆಲ್ಲ ತೆರವನ್ನ ಮಾಡ್ತಾರೆ, ನಿರ್ಬಂಧವನ್ನ ತೆಗಿತಾರೆ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ರಾಜ್ಯದಲ್ಲಿ ಅಕ್ಟೋಬರ್ ಒಂದರಿಂದ ಪದವಿ ಕಾಲೇಜು ಶುರುವಾಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡ್ಬೇಕು. ಸೆಪ್ಟೆಂಬರ್ ಒಂದರಿಂದ ಆನ್ಲೈನ್ ತರಗತಿಗಳು ಆರಂಭವಾಗ್ತವೆ. ಶಾಲಾ ಕಾಲೇಜು ಆರಂಭವಾಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಅಕ್ಟೋಬರ್ ಒಂದನೇ ತಾರೀಕಿನಿಂದ ಆಫ್ಲೈನ್ ತರಗತಿಗಳು ಆರಂಭವಾಗುವಂತ ಸಾಧ್ಯತೆ ಇರುವಂತದ್ದು. ರಾಜ್ಯದ ವಿವಿಗಳಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಿಕ್ಕೆ ಸೂಚನೆಯನ್ನ ನೀಡಲಾಗಿದೆಯಂತೆ. ಕೇಂದ್ರದ ಮಾರ್ಗಸೂಚಿಯನ್ನ ಆಧರಿಸಿ ಅಂತಿಮ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಅಂತ ಉನ್ನತ ಶಿಕ್ಷಣ ಸಚಿವ ಹಾಗೆ ಉಪಮುಖ್ಯ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಮೆಟ್ರೋ ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ಸಿಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾದ್ ನೋಡ್ಬೇಕು. ಇನ್ನು ಸ್ವಿಮ್ಮಿಂಗ್ ಪೂಲ್ ಹಾಗೆ ಥಿಯೇಟರ್ಗೆ ಅನುಮತಿ ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನ ಬಾರ್ ಪಬ್ಗಳಿಗೆ ನಿಷೇಧ ಮುಂದುವರಿಯುವಂತ ಸಾಧ್ಯತೆ ಇದೆ. ಆದ್ರೆ ಅಬಕಾರಿ ಸಚಿವರಾಗಿರುವಂತ ನಾಗೇಶ್ ಅವರು ಪರ್ಮಿಷನ್ ಸಿಗುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ರು. ನೋಡ್ಬೇಕು ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಭೆ ಸಮಾರಂಭ ಮೇಲಿನ ನಿರ್ಬಂಧ ಮುಂದುವರಿಕೆ ಆಗುವಂತ ಸಾಧ್ಯತೆ ಇದೆ. ನಾ ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಲಾಕ್ ಡೌನ್ ಇರುತ್ತೆ. ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಮಾತ್ರ. ಶೀಘ್ರವೇ ಕೇಂದ್ರ ಸರ್ಕಾರದ ಆ ಒಂದು ಫೋರ್ ಪಾಯಿಂಟ್ ಓ ಮಾರ್ಗಸೂಚಿ ಹೊರಬೀಳಲಿರುವಂಥದ್ದು. ಇನ್ನೊಂದು ನಾಲ್ಕು ದಿನ ಇರುವಂತ ಹಿನ್ನೆಲೆಯಲ್ಲಿ ನಾಲ್ಕು ದಿನದ ಒಳಗಡೆನೆ ಆ ಮಾರ್ಗಸೂಚಿ ಏನೇನಿರುತ್ತೆ ಏನಿರಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಶರಣು ಹಂಪಿ, ಈಗ ಕೊರೋನಾ ಅಟ್ಟಹಾಸ ಎಲ್ಲಾ ಕಡೆನೂ ಮಿತಿ ಮೀರಿದೆ, ಆದ್ರೂ ಕೂಡ ಎಲ್ಲಾ ಕಡೆನೂ ನಿರ್ಬಂಧವನ್ನು ಕೂಡ ಹಂತ ಹಂತವಾಗಿ ತೆಗಿತಾ ಬರ್ತಾ ಇದ್ದಾರೆ. ಇನ್ನ ಉಳಿದಿರುವಂತದ್ದು ಕೇವಲ ಕೆಲವೇ ಕೆಲವು ಕ್ಷೇತ್ರಗಳು, ಅದರ ನಿರ್ಬಂಧ ತೆರವು ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ನಿರ್ಧಾರವನ್ನ ಕೈಗೊಳ್ಬೋದು ಅಂತ?
ಪೃಥ್ವಿರಾಜ್, ಪ್ರಮುಖವಾಗಿ ಅನ್ಲಾಕ್ ಒನ್ ಟೂ ತ್ರೀಯಲ್ಲಿ ಹೀಗೆ ಹಂತ ಹಂತವಾಗಿ ಕರೋನಾ ಅಟ್ಟಹಾಸ ಮೆರಿತಾ ಇದ್ರು ಕೂಡ ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಿದ್ರು, ಅಂದರೆ ಡಿಸ್ಚಾರ್ಜ್ ಆಗುವವರ ಸಂಖ್ಯೆ ಹೆಚ್ಚಾಗ್ತಿರೋದ್ರಿಂದ ಹಿನ್ನೆಲೆಯಲ್ಲಿ ಅನ್ಲಾಕ್ ಪ್ರಕ್ರಿಯೆಯನ್ನು ಜಾಸ್ತಿ ಮಾಡಿದ್ದಾರೆ. ಈ ಬಾರಿ ಅನ್ಲಾಕ್ ಫೋರ್ ಝೀರೋದಲ್ಲಿ ಬಹು ನಿರೀಕ್ಷೆ, ಸಾಕಷ್ಟು ನಿರೀಕ್ಷೆ ಇರೋದು ಪೇರೆಂಟ್ಸ್, ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾ ಕಳಿಸ್ಬಾರ್ದು ಅನ್ನೋದ್ರ ಬಗ್ಗೆ ಸರ್ಕಾರ ಯಾವ ರೀತಿಯಾದಂಥ ನಿರ್ಧಾರ ತೆಗೆದುಕೊಳ್ಳುತ್ತೆ, ಅದು ಸೆಪ್ಟೆಂಬರ್ ತಿಂಗಳಲ್ಲೇ ಆರಂಭ ಮಾಡುತ್ತಾ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಆರಂಭ ಮಾಡ್ತದೆ ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಪದವಿ ಕಾಲೇಜುಗಳು ಆರಂಭ ಆಗುವಂತ ಸಾಧ್ಯತೆ ಫೋರ್ ಝೀರೋ ಅನ್ಲಾಕ್ ಅಲ್ಲಿ ಹೆಚ್ಚು ಕಂಡು ಬರ್ತಾ ಇರೋದು. ಯಾಕಂದ್ರೆ ಈ ಬಗ್ಗೆ ಉನ್ನತ ಶಿಕ್ಷಣ ಸಚಿವರು ಕೂಡ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮಾರ್ಗಸೂಚಿ ಏನಾದರೂ ಹೊರಡಿಸಿದ್ರೆ ಅಥವಾ ಸೂಚನೆ ನೀಡಿದ್ರೆ ನಾವು ಆರಂಭ ಮಾಡ್ತೇವೆ. ಈ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾಲಯಗಳಿಗೆ ಈಗಾಗಲೇ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಆನ್ಲೈನ್ ಕ್ಲಾಸ್ಗಳು ಕೂಡ ನಡೀತಾ ಇದೆ. ಶಾಲಾ ಕಾಲೇಜುಗಳು ಬಹುತೇಕ ಅಕ್ಟೋಬರ್ ತಿಂಗಳಲ್ಲಿ ಆರಂಭ ಆಗುವಂತ ಸಾಧ್ಯತೆ ಇದೆ. ಆದರೆ ಅದರಲ್ಲಿ ಪ್ರಾಥಮಿಕ ಶಾಲೆಗಳು ಆರಂಭ ಆಗ್ತವೆ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಇನ್ನೂ ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ. ಇದು ಹೊರತು ಪಡಿಸಿದಂತೆ ಪಬ್ಗಳು ಮತ್ತು ಬಾರ್ಗಳು ತೆರಿಬೇಕಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಈಗ ಚರ್ಚೆ ನಡೀತಾ ಇದೆ. ಆದರೆ ಇವು ಓಪನ್ ಆಗೋದು ಬಹುಶಃ ಮತ್ತೆ ಪೋಸ್ಟ್ಪೋನ್ ಆಗುವಂತ ಸಾಧ್ಯತೆನೇ ಇದೆ. ಇನ್ನು ಸ್ವಿಮ್ಮಿಂಗ್ ಪೂಲ್ಗಳು ಓಪನ್ ಆಗ್ತದೆ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಇನ್ನೂ ನಿರ್ಧಾರ ತೆಗೆದುಕೊಂಡಿಲ್ಲ. ಇದು ಹೊರತುಪಡಿಸಿದಂತೆ ಕಂಟೈನ್ಮೆಂಟ್ ಝೋನ್ಗಳೇನಿದಾವೆ ಇವು ಮುಂದುವರಿಯುತ್ತೆ. ಯಾಕಂದ್ರೆ ಎಲ್ಲಿ ಹೆಚ್ಚು ಕೇಸು ಕರೋನಾ ಕೇಸ್ ಇರ್ತದೆ ಅಲ್ಲಿ ಸಹಜವಾಗಿ ಕಂಟೈನ್ಮೆಂಟ್ ಝೋನ್ಗಳನ್ನ ಮಾಡ್ತಾರೆ. ಆದ್ರೆ ವ್ಯಾಪ್ತಿ ಬಹಳ ಚಿಕ್ಕದಾಗಿ ಹೋಗ್ತಾ ಹೋಗ್ತದೆ. ಯಾಕಂದ್ರೆ ನೂರು ಮೀಟರ್ ಒಂದು ಮನೆಯಲ್ಲಿ ಸಾಕಷ್ಟು ಕರೋನಾ ಕೇಸ್ಗಳಿದ್ರೆ ನೂರು ಮೀಟರ್ ಮಾತ್ರ ಅಲ್ಲಿ ಕಂಟೈನ್ಮೆಂಟ್ ಝೋನ್ ರೀತಿಯಾಗಿ ಮಾಡ್ತಾ ಇದ್ದಾರೆ. ಆ ರೀತಿ ಆ ಏರಿಯಾದಲ್ಲಿ ಸಾಕಷ್ಟು ಕರೋನಾ ಕೇಸ್ಗಳಿದ್ರೆ ಮಾತ್ರ ಕಂಟೈನ್ಮೆಂಟ್ ಝೋನ್ ಅನ್ ಝೋನ್ ಆಗಿ B B M P ಅಥವಾ ಸರ್ಕಾರ ನಿರ್ಧಾರವನ್ನ ಮಾಡ್ತದೆ.
Okay
ಕೇಂದ್ರ ಸರ್ಕಾರ ಅನ್ಲಾಕ್ ಫೋರ್ ಝೀರೋದಲ್ಲಿ ಪ್ರಮುಖವಾಗಿ ಶಾಲಾ ಕಾಲೇಜುಗಳಿಗೆ ತೆರೀತದ ಇಲ್ಲ ಅನ್ನೋದ್ರ ಬಗ್ಗೆ ನಿರ್ಧಾರ. ಇನ್ನು ಮೆಟ್ರೋಗಳು ಕೂಡ ಆರಂಭ ಆಗ್ತದೆ, ಸೆಪ್ಟೆಂಬರ್ ತಿಂಗಳಿಂದನೇ ಆರಂಭ ಆಗ್ತದೆ ಅನ್ನೋ ಮಾಹಿತಿನೂ ಕೂಡ ಇದೆ Prithviraj.
okay thank you Sharanu Hampi.